ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ನಾಳೆ ಏನದ ಅಯೋಧ್ಯದ ರಾಮ ಜನ್ಮಭೂಮಿದು ಪ್ರತಿಷ್ಠಾಪನಾ ಅದ. ಅದಕ್ಕೆ ನಾವೇನಿಲ್ಲೇ ಭಜನಾ ಮಂಡಳಿಯವರು ಕೆಲವೊಂದು ಕಾರ್ಯಕ್ರಮಗಳನ್ನ ಇಟ್ಕೊಂಡಿವಿ. ಅದಕ್ಕೇನದ ಕೆಲವೊಬ್ರು ಪ್ರಸಾದ ಮಾಡ್ಕೊಂಬರ್ದು, ಕೋಸಂಬರಿ ಎಲ್ಲಾನು ಹಮ್ಮಿಕೊಂಡಿವಿ. ಅದಕ್ಕೇನದ ಇಲ್ಲೇ ನಾನು ರಾಮನ್ ಪ್ರಸಾದ ಮಾಡ್ಲಿಕತ್ತೀನಿ. ಆ ರಾಮನ್ ಪ್ರಸಾದದ ರೆಸಿಪಿನ ಈ ವಿಡಿಯೋದೊಳಗೆ ತೋರಿಸ್ಲಿಕತ್ತೀನಿ ನಿಮಗೆ. ಇಲ್ಲೇ ಮಹಿಳಾ ಮಂಡಲದೊಳಗೆ ಬೆಳಿಗ್ಗೆ 8 ಗಂಟೆಗೆ ಏನದ ಗಣಹೋಮ ಅದ. ಆಮೇಲೆ 9 ಗಂಟೆಗೆ ಪೂರ್ಣಾಹುತಿ ಆದಮೇಲೆ 9ರಿಂದ 10ರಿಂದ ನಮ್ಮದು ಭಜನೆ ಅದ, 10ರಿಂದ 11ರವರೆಗೂ. ಆಮೇಲೆ 11ರಿಂದ ಏನದ ಸಾರ್ವಜನಿಕವಾಗಿ ಎಲ್ಲರೂ ವೀಕ್ಷಣೆ ಮಾಡೋದು, ರಾಮ ಜನ್ಮಭೂಮಿದು ಏನು ಪ್ರತಿಷ್ಠಾಪನೆ ಅದ ಅದನ್ನೆಲ್ಲ ವೀಕ್ಷಣೆ ಮಾಡೋದದ. ಮತ್ತು 4 ಗಂಟೆಯಿಂದ ಭಜನೆ ಅದ. ಆಮೇಲೆ ಸಾಯಂಕಾಲ ಏನದ ಭಜನೆ ಮುಗಿದ್ಮೇಲೆ ಎಲ್ಲರಿಗೂ ಪ್ರಸಾದದ್ದು ವಿತರಣೆ ಅದ, ಅಂದ್ರೆ ಊಟಕ್ಕೆ ಇಟ್ಕೊಂಡದ. ಈಗ ಮಧ್ಯಾಹ್ನ ಏನದ ಪೂರ್ಣಾಹುತಿ ಆದಮೇಲೆ ಎಲ್ಲರಿಗೂ ಪ್ರಸಾದ ಕೊಡೋದಿರ್ತದೆ, ಕೋಸಂಬರಿ ಹಿಂಗೆ ರಾಮನ್ ಪ್ರಸಾದ ಎಲ್ಲಾನು. ಹಿಂಗಾಗಿ ಈ ರಾಮನ್ ಪ್ರಸಾದ ಏನದ ಅಲ್ಲಿ ತೊಗೊಂಡು ಹೋಗ್ಲಿಕ್ಕೆ ಮಾಡ್ಲಿಕ್ಕೆ ಹತ್ತೀನಿ. ಇದನ್ನ ಹೆಂಗೆ ಮಾಡಿದೆ ಎಂಬುದನ್ನು ಇದ್ರೊಳಗೆ ನೋಡ್ಕೊಂಬರೋಣ ವಿಡಿಯೋದೊಳಗೆ. ಇಲ್ಲಿ ನೋಡ್ರಿ, ರಾಮನ್ ಪ್ರಸಾದ ಮಾಡ್ಲಿಕ್ಕೆ ನಾ ಏನದ ಈ ಬುಟ್ಟಿ ಅಂದ್ರೆ ಈ ಸಣ್ಣ ಪಾತೇಲಿಯಿಂದ ಎಲ್ಲ ಅಳತಿ ತೊಗೊಂಡಿನಿ. ನೀವು ಯಾವ್ದೇ ಕಪ್ಪು ತೊಗೋಬೋದು, ಬಟ್ಲ ತೊಗೋಬೋದು, ಯಾವ್ದು ತೊಗೊಂಡ್ರು ಅದ ಅಳತಿನ ತೊಗೋಬೇಕಾಗ್ತದೆ. ನಾನು ಇದ್ರಲ್ಲೇನ ಎಲ್ಲಾನು ತೊಗೊಂಡಿನಿ. ಈಗ ಮೊದ್ಲಿಗೆ ಏನದ ಇದ್ರಲ್ಲೇನ 2 ಹಿಟ್ಟು ತೊಗೊಂಡಿನಿ, ಅಂದ್ರೆ 2 ಬಟ್ಲ ಗೋಧಿ ಹಿಟ್ಟು ತೊಗೊಂಡಿನಿ ನೋಡ್ರಿ. ಆ ಪಾತೇಲಿಲೆ ನಾನು 2 ಪಾತೇಲಿ ಗೋಧಿ ಹಿಟ್ಟು ತೊಗೊಂಡಿನಿ. ಮತ್ತು ಅದರಲ್ಲೇ ಒಂದೇನದ ಬೆಲ್ಲ ತೊಗೊಂಡಿನಿ, 2 ಹಿಟ್ಟು 1 ಬೆಲ್ಲ ತೊಗೊಂಡಿನಿ. ಆಮೇಲೆ ಕಾಲು ಪಾತೇಲಿ ಅಂದ್ರೆ ಕಾಲ್ನಷ್ಟು ಒಂದಕ್ಕೆ ಕಾಲ್ನಷ್ಟು ಏನದ ಚೆರೋಟಿ ರವೆ ತೊಗೊಂಡಿನಿ, ಕಾಲು ಭಾಗದಷ್ಟು. ಆಮೇಲೆ ಕಾಲು ಭಾಗದಷ್ಟು ಏನದ ಅವಲಕ್ಕಿ ತೊಗೊಂಡಿನಿ. ಮತ್ತು ಇದೇನದ ಅರ್ಧ ಪಾತೇಲಿ ತುಪ್ಪ ತೊಗೊಂಡಿನಿ. ಇದ ಮೆಜರ್ಮೆಂಟಿಲೆ ಅಷ್ಟನ್ನು ತೊಗೊಂಡಿ ನಾನು. ಈಗ ಮೊದ್ಲಿಗೆ ಏನದ ಹುರ್ಕೋಣ ಅಂತ ಹಿಟ್ಟು ಮತ್ತು ರವಾನ ಹುರ್ಕೋಬೇಕಾಗ್ತದೆ. ಈಗ ಹುರ್ಕೋಣ. ಇಲ್ಲಿ ನೋಡ್ರಿ, ಗ್ಯಾಸ್ ಹತ್ತಿಸಿ ನಾನು ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ದಪ್ಪ ತಳದ ಇಟ್ಕೊಂಡ್ರೆ ಚಲೋ ಆಗ್ತದೆ ಹುರಿಲಿಕ್ಕೆ. ಇದಕ್ಕೆ ನಾ ತುಪ್ಪ ಹಾಕ್ಲಿಕತ್ತಿಲ್ಲ, ಡ್ರೈ ಆಗಿ ಹುರ್ಕೋಣ. ಮೊದ್ಲಿಗೆ ಏನದ ನಾನು ಚೆರೋಟಿ ರವಾ ಹಾಕ್ಲಿಕತ್ತೀನಿ. ಹಾಕೊಂಡು ಇದನ್ನ ಕೆಂಪಾಗಿ ಏನದ ಹುರ್ಕೋಬೇಕಾಗ್ತದೆ. ಇದ್ರೊಳಗೆ ಸಣ್ಣ ಉರಿಯೊಳಗೆ ಕೆಂಪಗೆ ಹುರ್ಕೋಬೇಕು ಇದನ್ನ. ರವಾ ಏನದ ಕೆಂಪಗ ಹುರಿದದ ಈಗ ಅಂದ್ರೆ ಒಳ್ಳೆ ಘಮ ಬರ್ಲಿಕತ್ತದ. ಹುರಿದ ಮೇಲೆ ನಿಮಗೆ ಚಲೋ ಹೊತ್ತಿಗೆ ಘಮ ಬರ್ತದ. ಅವಾಗ ಏನದ ನಾನು ಇದನ್ನ ಬೇರೆ ಬುಟ್ಟಿಗೆ ತಕೊಳಿಕತ್ತೀನಿ. ಈಗ ಇಷ್ಟು ಸಾಕಿದ ನೋಡ್ರಿ, ಇಷ್ಟು ರಗಡ್ ಕೆಂಪಾಗ್ಯದ. ಇದು ರವಾ ಎಲ್ಲ ತಕ್ಕೊಂಡಿ ನಾನು. ಈಗೇನದ ಇದಕ್ಕೆ ಗೋಧಿ ಹಿಟ್ಟು ಹಾಕೋಣ. ಇದಕ್ಕೂ ಏನು ತುಪ್ಪ ಹಾಕೋದಿಲ್ಲ, ಇದನ್ನು ಡ್ರೈ ಆಗಿ ನೀವು 15ರಿಂದ 20 ನಿಮಿಷ ಇದನ್ನೇನದ ಕೆಂಪಗೆ ಹುರ್ಕೋಬೇಕಾಗ್ತದೆ. ತುಪ್ಪ ಹಾಕ್ಲಾರ್ದಂಗೆ ಹುರ್ಕೋಬೇಕು ಇದನ್ನ ಸಣ್ಣ ಉರಿ ಒಳಗೆ.
ಇಲ್ಲಿ ನೋಡ್ತಿರ್ಬೋದು ನೀವು. ನೋಡ್ರಿ, ಫುಲ್ ಕಲರ್ ಏನದ ಚೇಂಜ್ ಆಗಿದೆ. ಸಮಾಧಾನದಿಂದ ಏನದ ಸಾವಕಾಶ ಸಣ್ಣ ಉರಿ ಒಳಗಿನ 20-25 ನಿಮಿಷ, ಅರ್ಧ ತಾಸು ತನಕ ಏನದ ನಿಧಾನ ಹುರ್ಕೊಂಡ್ರೆ ಭಾಳ ಚಲೋ ಬರ್ತದೆ. ಈಗ ಇದು ಕರೆಕ್ಟ್ ಆಗ್ಯದ. ಮತ್ತು ನಾ ಇಲ್ಲಿ ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಈ ಬುಟ್ಟಿ ಒಳಗೆ ಬಿಟ್ರೆ ಇನ್ನೂ ಸ್ವಲ್ಪ ಕೆಂಪಾಗ್ತದೆ ಬುಟ್ಟಿ ಬಿಸಿಗೆ. ಈಗ ಇದಕ್ಕೇನದ ನಾವು ಹುರ್ಕೊಂಡಿರ್ತೀವಲ್ಲ, ಆ ರವಾನು ಇದಕ್ಕೆ ಸೇರ್ಸೋಣಂತ. ಇದು ನೋಡ್ರಿ, ರವಾ ಏನು ಹುರ್ಕೊಂಡಿರ್ತೀವಲ್ಲ, ಇದಕ್ಕೆ ಹಾಕೊಂಬಿಡೋಣ ಅಷ್ಟು. ಹಾಕೊಂಡು ಒಮ್ಮೆ ಕೈ ಆಡ್ಸ್ಕೊಂಡು ಇದೇ ಬುಟ್ಟಿ ಒಳಗೆ ಬಿಡೋಣ. ಮತ್ತು ಕೈ ಆಡ್ಸ್ಕೋತಾ ಇರ್ಬೇಕು, ಯಾಕಂದ್ರೆ ಹಂಗೆ ಬಿಟ್ಟು ಬುಟ್ಟಿ ಒಳಗೆ ಬಿಟ್ರೆ ಕೆಳಗಿಂದ ತಳ ಹತ್ತದ. ಅದಕ್ಕೆ ನಡು ನಡು ಒಂಚೂರು ಕೈ ಆಡ್ಸ್ಕೋತಾ ಇರ್ಬೇಕು. ನೋಡ್ರಿ, ಎಷ್ಟು ಚಲೋ ಆಗ್ಯದ ಕೆಂಪು ಒಂದೇ ಸಮ. ಸಣ್ಣ ಉರಿ ಒಳಗೆ ನಿಧಾನದಿಂದ ಹುರಿಬೇಕಾಗ್ತದೆ ಇದನ್ನ. ಇಲ್ಲೇ ಗ್ಯಾಸ್ ಹೊತ್ತಿಸಿ ನಾ ಬೇರೆ ಬಾಳ್ನೆ ಇಟ್ಟಿನಿ. ಈಗೇನದ ಈ ತುಪ್ಪ ಹಾಕೋಣ. ತುಪ್ಪ ಮತ್ತು ಬೆಲ್ಲನ ಕರಗಿಸ್ಕೋಬೇಕಾಗ್ತದೆ. ಇಲ್ಲಿ ಇದಕ್ಕೆ ಬೇರೆ ಬೇರೆ ಬಾಳ್ನೆಗೊಂದು ಹಾಕ್ಕೊಂಡೆ ನಾನು. ಇದನ್ನ ಈಗ ಹಾಕೊಂಡು ತುಪ್ಪನ. ನೋಡ್ರಿ, ತುಪ್ಪ ಕಾದದ. ಈಗೇನದ ಇವು ಅವಲಕ್ಕಿ ತೊಗೊಂಡಿರ್ತೀವಲ್ಲ, ಮೊದಲಿಗೆ ಅವಲಕ್ಕಿ ಏನದ ಕರ್ಕೊಂಡು ಇದಕ್ಕೆ ಹಾಕಿ ನೋಡ್ರಿ. ಹಿಂಗೆ ಚಲೋತ್ನಂಗೆ ಕಾದ್ರೆ ಅರಳ್ತಾವ ಅವಲಕ್ಕಿ, ಇಲ್ಲಿದ್ರೆ ಗಟ್ಟಿ ಉಳಿತಾವ. ಅದಕ್ಕೆ ತುಪ್ಪ ಚಲೋತ್ನಂಗೆ ಕಾದ್ಮೇಲೆ ಇವನ್ನ ಹಾಕಿ ಕರ್ಕೋಬೇಕಾಗ್ತದೆ. ನೋಡ್ರಿ, ಅವಲಕ್ಕಿ ಎಲ್ಲ ಏನದ ಕರದ್ ತಕೊಂಡಿನಿ. ಈಗ ಆ ತುಪ್ಪಕ್ಕೆ ಏನದ ಬೆಲ್ಲ ಹಾಕೋಣ. ಇದೇ ತುಪ್ಪಕ್ಕೆ ನಾ ಏನದ ಬೆಲ್ಲ ಹಾಕೊಳ್ತೀನಿ. ಬೆಲ್ಲ ಕರಗೋ ಅಷ್ಟನ ಮಾಡ್ಕೋಬೇಕು, ಪಾಕ ಗೀಕ ಏನು ತರ್ಸ್ಕೊಳ್ಳೋದಿಲ್ಲ ಇದಕ್ಕೆ. ಬೆಲ್ಲ ಕರಗಿದ ಕೂಡಲೇ ಗ್ಯಾಸ್ ಆಫ್ ಮಾಡ್ಬೋದು. ಇದನ್ನ ಕರಗಿಸ್ಕೋಣ ಈಗ. ಇಲ್ಲಿ ನೋಡ್ರಿ, ಬೆಲ್ಲ ಎಲ್ಲ ಕರಗ್ಯದ. ಈಗೇನದ ನಾನು ಗ್ಯಾಸ್ ಆಫ್ ಮಾಡ್ಕೊಳ್ಕತ್ತೀನಿ. ಇಮಿಡಿಯೇಟ್ ಆಗಿ ಇದನ್ನ ಏನದ ಬೇರೆ ಪಾತ್ರೆಗೆ ತೊಗೋಬೇಕಾಗ್ತದೆ. ಯಾಕಂದ್ರೆ ಇದ್ರೊಳಗೆ ಬಿಟ್ರೆ ಏನಾಗ್ತದೆ, ಗಟ್ಟಿ ಆಗ್ತದೆ. ಮತ್ತು ಅದಕ್ಕೆ ಬೇರೆದಕ್ಕೆ ತೊಗೊಂಬಿಡೋಣ ಇದನ್ನ. ಇದೇನದ ಬೆಲ್ಲ ಮತ್ತು ತುಪ್ಪ ಕರಗಿಸಿದ್ದು ಈ ಬೇರೆ ಪಾತ್ರೆಗೆ ತೊಗೊಂಡಿನಿ. ಬಿಸಿ ಭಾಳ ಅದ. ಈಗ ಇದು ಪೂರ್ಣ ತಣ್ಣಗಾಗೋವರೆಗೂ ಬಿಡೋಣ ಅಂತ ಸ್ವಲ್ಪ. ಇಲ್ಲಿ ಪಾಕ್ ಏನದ ಸ್ವಲ್ಪ ಬೆಚ್ಚಗಾಗ್ಯದ ನೋಡ್ರಿ. ಇಲ್ಲೇ ಇದಕ್ಕೆ ಬೇರೆದಕ್ಕೆ ತಕೊಂಡ್ರೆ ಹಿಂಗೆ ಗಟ್ಟಿ ಆಗ್ಯದ. ನೀವು ಆ ಬಿಸಿದ್ರೊಳಗೆ ಬಿಟ್ಬಿಟ್ರೆ ಏನಾಗ್ತದೆ, ಭಾಳ ಗಟ್ಟಿ ಆಗ್ತದೆ. ಅದಕ್ಕೆ ಇದನ್ನ ಬೇರೆದಕ್ಕೆ ಇಮಿಡಿಯೇಟ್ ಆಗಿ ತಗೋಬೇಕಾಗ್ತದೆ. ಇಲ್ಲೇ ಹಿಟ್ಟೇನದ ಪೂರ್ಣ ತಣ್ಣಗಾಗ್ಯದ ನೋಡ್ರಿ, ಅಷ್ಟು ತಣ್ಣಗಾಗ್ಯದ. ಈಗ ಇದಕ್ಕೇನದ ಪಾಕ ಹಾಕೋಣ. ಪಾಕ ಹಾಕೊಳಕತ್ತೀನಿ ನೋಡ್ರಿ. ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೈ ಆಡ್ಸ್ಕೊತ ಹೋಗ್ಬೇಕಿದ್ದು ಚಲೋತ್ನಂಗೆ. ಇಲ್ಲೇ ನಾನು ಕೈಲೇನ ಕೈ ಆಡ್ಸ್ಕೊಳಕತ್ತೀನಿ, ಅಂದ್ರೆ ಎಲ್ಲ ಕಡೆ ಹೊಂತದ. ಹಿಂಗೆ ಮುರಿದು ಮುರಿದು ಏನದ, ಯಾಕಂದ್ರೆ ಅದು ಬೆಲ್ಲ ಆಗಲೇ ಒಂಚೂರು ಗಟ್ಟಿ ಆದ ಕೂಡಲೇ ಕರ್ಣೆ ಹಿಂಗೆ ಒಂದೊಂದು ಕಡೆ ಕೂಡ್ತದ. ಅದು ಕರ್ಣೇನಾಗಿರಂಗಿಲ್ಲ, ಮುದ್ದಿನ ಇರ್ತದೆ, ಒಂದು ಕಡೆ ಕೂಡ್ತದೆ. ಅದಕ್ಕೆ ಏನದ ಕೈಲೇನ ಚಲೋತ್ನಂಗೆ ಏನದ ಇದನ್ನ ಕೈ ಆಡ್ಸ್ಕೊತ ಹೋಗ್ಬೇಕಾಗ್ತದೆ.
ನೋಡ್ರಿ, ಎಲ್ಲ ಚಂದಾಗಿ ಏನದ ಕೈ ಆಡ್ಸ್ಕೊಂಡಿನಿ. ಅಂದ್ರೆ ಬೆಲ್ಲದ ಮುದ್ದಿ ಎಲ್ಲೂ ಇಲ್ಲಾರ್ದಂಗೆ ಹಿಂಗೆ ಮುರಿದು ಮುರಿದು ಎಲ್ಲ ಚಲೋತ್ನಾಗ ಕೈ ಆಡ್ಸ್ಕೊಂಡಿನಿ. ಈಗ ಇದಕ್ಕೇನದ ನಾವು ಕರ್ಕೊಂಡಿರ್ತೀವಲ್ಲ ಅವಲಕ್ಕಿನ, ಇವನ್ನ ಹಾಕೋಣ. ಮೊದ್ಲು ಹಾಕೊಂಡ್ರೆ ಕೈ ಆಡ್ಸೋ ಮುಂದೆ ಏನದ ಮುರಿತಾವ ಇವು ಅವಲಕ್ಕಿ. ಅದಕ್ಕೇನದ ಎಲ್ಲ ಕೈ ಆಡ್ಸ್ಕೊಂಡ್ಮೇಲೆ ಲಾಸ್ಟ್ ಏನದ ಇದನ್ನ ಹಾಕೊಂಡು ಇನ್ನೊಮ್ಮೆ ಹೌರ್ಗ ಕೈ ಆಡ್ಸ್ಕೊಂಡ್ಬಿಟ್ರೆ ಅವಲಕ್ಕಿ ಇಡಿಯಾಗೆ ಸಿಗ್ತಾವ ನಿಮಗೆ. ನೋಡಿದ್ರಲ್ಲ ರಾಮನ್ ಪ್ರಸಾದ ಮಾಡೋದು. ಜಾಸ್ತಿ ಪ್ರಮಾಣ ಇದ್ದಾಗ ಹಿಂಗೇನದ ಸ್ವಲ್ಪ ರವಾ ಹಾಕೊಂಡ್ರೆ ಏನಾಗ್ತದೆ, ಉರುಟುಟ್ಟಿರ್ಬೇಕು ಗೋಧಿ ಹಿಟ್ಟು. ಭಾಳ ಸಣ್ಣಿದ್ರೆ ನಾಲಿಗೆ ಗೊರ್ಕೋತದ ಅಂತ ಹೇಳಿ ನಾ ಒಂದು ಕಾಲು ಬಟ್ಲಿನಷ್ಟು ರವಾ ಹಾಕೊಂಡಿನಿ, ಚರೋಟಿ ರವಾನ. ಹಿಂಗಾಗಿ ಭಾಳ ಪ್ರಮಾಣ ಇದ್ದಾಗ ಹಿಂಗೆ ಮಾಡ್ಕೋಬೋದು ಪುಡಿ. ನೀವು ಮನೆ ಪೂರ್ತಿಗೆ ಸ್ವಲ್ಪ ಮಾಡ್ಕೊಂಡಿದ್ರೆ ಇನ್ನೊಂದು ಚಮಚೆ ತುಪ್ಪ ಜಾಸ್ತಿ ಹಾಕೊಂಡು ಏನದ ನೀವು ಉಂಡಿನೂ ಕಟ್ಕೋಬೋದು. ಹಿಂಗೆ ಉಂಡಿ ಕಟ್ಕೊಂಡು ನೈವೇದ್ಯನೂ ಮಾಡ್ಕೋಬಹುದು. ನೋಡ್ರಿ, ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದ ಟ್ರೈ ಮಾಡ್ರಿ. ಆ ಭಗವಂತ ಎಲ್ಲರಿಗೂ ಸಮಾಧಾನ ಶಾಂತಿ ಕೊಡ್ಲಿ ಮತ್ತು ಮುಖ್ಯವಾಗಿ ಎಲ್ಲರಿಗೂ ಆರೋಗ್ಯ ಕೊಡ್ಲಿ ಅಂತ ಬೇಡ್ಕೊಳ್ಳೋಣ. ಮತ್ತೊಂದು ಸಾಂಪ್ರದಾಯಿಕ ಅಡಿಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.